ನೀರು ದೋಸೆಗೆ ನೀವು ಯಾರಾದರೂ ಈ ಟೈಪ್ ಚಟ್ನಿ ಪುಡಿ ಹಾಕ್ಕೊಂಡು ತಿಂದಿರ, ಒಂದು ಸತಿ ಟ್ರೈ ಮಾಡಿರಿ, ಮಸ್ತ್ ಇರ್ತದ ನೋಡ್ರಿ. ಕಡ್ಲಿ ಪುಡಿ ಹಾಕಕತ್ತೀನಿ ರೀ ನಾನು. ಚೂರು ಮೇಲೆ ಎಣ್ಣೆ, ಸೇಮ್ ಮಸಾಲೆ ದೋಸೆ ಹೆಂಗೆ ಮಾಡ್ತೀವಲ್ಲ ಹಂಗೆ ಭಾರಿ ಟೇಸ್ಟ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿರಿ ನೀವು, ಹಿಂಗೆ ತಿಂತೀರಿ ನೋಡ್ರಿ. ಮತ್ತೆ ಬರೀ ನೀರು ದೋಸೆ ತಿನ್ನೋದೇ ಇಲ್ಲ. ನಿನ್ನೆ ನೈಟ್ ನೋಡ್ರಿ, ಅಕ್ಕಿ ನೆನೆ ಹಾಕಿದ್ನಲ್ಲ ನೀರು ದೋಸೆಗಂತ, ಒಂದು ಗ್ಲಾಸ್ ನೋಡ್ರಿ, ನಾವು ನೀರು ಕುಡಿತೀವಲ್ಲ ಗ್ಲಾಸು, ಅದರಲ್ಲೇ ಒಂದು ಗ್ಲಾಸ್. ನಾವು ನಾಲ್ಕು ಜನ ಇದ್ದೀವಿ ರೀ, ಸರಿಗೆ ಹೋಗುತ್ತಾ. ಇದು ಹಿಟ್ಟು ರುಬ್ಬಿಡಕತ್ತಿ ನೋಡ್ರಿ. ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಹಿಟ್ಟು ಏನು ಒಂದು ಜಾರು ದೊಡ್ಡದಿದ್ರೆ ಒಂದು ಜಾರ್ ಆಗುತ್ತೆ, ಸಣ್ಣದಿದ್ರೆ ಒಂದು ಎರಡು ಜಾರ್ ಆಗುತ್ತೆ ಅಷ್ಟೇ. ಫಸ್ಟ್ ಇದನ್ನು ರುಬ್ಬಿ ಇಟ್ಬಿಟ್ರೆ ಕೆಲಸ ಮುಗೀತು ನೋಡ್ರಿ. ಆಮೇಲೆ ನೀವೆಲ್ಲ ಕೆಲಸ ಮಾಡ್ಕೊಂಡಷ್ಟಿಗೆ ಒಂದು ತಾಸು 2 ತಾಸು ಸ್ವಲ್ಪ ನೆನೀತದರೆ ಹಿಟ್ಟು, ದೋಸೆ ಚೆನ್ನಾಗಿ ಬರ್ತದೆ. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಟ್ಟು ಮತ್ತು ಈ ಕಡೆ ಎಲ್ಲ ರಂಗೋಲಿ ಹಾಕಕ್ಕೆ ಅದಕ್ಕಂತಂದು ಮತ್ತೆ ಈ ಕಡೆ ಬಂದೆ ನೋಡಿರಿ. ರಂಗೋಲಿ ಹಾಕೋದೆಲ್ಲ ಮುಗೀತು ನೋಡ್ರಿ. ಹಾಕೋದೆಲ್ಲ ಮುಗಿದು ಟೀನೂ ಆಯಿತು. ಇವತ್ತು ಮನೆ ಹತ್ರನೇ ತರಕಾರಿ ಬಂದಿತ್ತು ರೀ, ಇಲ್ಲೇ ತೊಗೊಂಡೆ. ಇವಾಗ ಮಳೆ ಆಗಿದೆ ಅಲ್ರಿ, ಚೆನ್ನಾಗಿ ಡೈಲಿ ಬರ್ತಾ ಇರ್ತಾರೆ ಪುಟ್ಟಿಯವರು, ಬಂಡಿಯವರು.
ಒಂದಿನ ಬಿಟ್ಟು ಒಂದಿನ ಬಂದರೆ.
ಹೌದು.
10 ರೂಪಾಯಿ ಇದ್ವಾ ಇವು?
ಹೌದು. ಮತ್ತಂತಲ್ಲ.
ಹಾಂ.
10 ರೂಪಾಯಿ ಕಾಯಿನ್ಸ್.
ಹೌದು, ನಾಳೆ ಬರಲ್ಲ, ನಾಡ್ದು ಬರ್ತಿದೆ.
ಸೋಮವಾರ.
ನೋಡುಗ, ಇಷ್ಟ ಆಗ್ಯಾವ ನೋಡು. ಹ್ಞೂ, ದತ್ತಾತ್ರೇಯ ಗುಡಿಗೆ ಇದು ಇವತ್ತು ಶನಿವಾರ ಅಲ್ಲ, ಆಂಜನೇಯ ಕೊಟ್ಬಿಡು.
ಆಯಿತು ತಡಿ, ಸ್ವಾಮಿಯರು ಇದ್ದಾರ ಇಲ್ಲ ನೋಡಿ ಬರ್ತೀನಿ.
ಇಟ್ಟಿ ನೋಡು, ಅಲ್ಲಿಟ್ಟಿನಲ್ಲ ಕರೀದು. ಇವು ಮಲಗಿವು ಅಲ್ಲಿಟ್ಟಿ ನೋಡು.
ಇಲ್ಲಿ ನಮ್ಮ ಮನೆ ಅಂಗಳದಲ್ಲೇ ಇದೆ ರೀ ಗುಡಿ, ದತ್ತಾತ್ರೇಯ ಗುಡಿ ಅಂತಂದು. ಹೂವು ಜಾಸ್ತಿ ಆಗ್ತಾವಲ್ರಿ ಇವಾಗ, ಒಂದೊಂದು ದಿನ ಗುಡಿಗೂ ಕೊಡ್ತೀನಿ, ಆಮೇಲೆ ಒಂದೊಂದು ದಿನ ಅಂಗಡಿಗೂ ತೊಗೊಂಡು ಹೋಗ್ತಾರೆ ನಮ್ಮ ಮನ್ಯಾಗ. ಅಲ್ಲಿ ಅಂಗಡಿಯಲ್ಲಿ ದೇವ್ರ ಫೋಟೋಕ್ಕೂ ಹಾಕ್ತಾರೆ ರೀ. ಒಂದೊಂದು ಸತಿ ಹಿಂಗೆ ಗುಡಿಗೆ ಅಲ್ಲೇ ಇಲ್ಲೇ ಕೊಟ್ಬಿಡ್ತೀನಿ, ಯಾರಿಗಾನ ಇಟ್ಕೊಳಕ್ಕೂ ಕೊಡ್ತೀನಿ ಒಂದೊಂದು ಸತಿ. ಒಟ್ಟು ಹೆಂಗನ ಮಾಡಿ ಡೈಲಿ ಹೂ ಖರ್ಚು ಮಾಡ್ಬೇಕು ನೋಡ್ರಿ ಅಷ್ಟೇ. ಚಟ್ನಿ ನೋಡ್ರಿ, ಇದು ಬರೀ ಕಾಯಿ ಚಟ್ನಿ ರೀ. ಆಮೇಲೆ ಇದಕ್ಕೆ ಬೆಳ್ಳುಳ್ಳಿ ಜಜ್ಜಿ ಹಾಕಿ ಒಗ್ಗರಣೆ ಕೊಟ್ಟಿನಿ ರೀ, ಭಾರಿ ಸೂಪರ್ ಆಗ್ತದ ನೋಡ್ರಿ. ಬರೀ ಉದ್ದಿನ ಬೇಳೆ ನಾವು ಒಣ ಮೆಣಸಿನ್ಕಾಯಿ ಹಾಕ್ತೀವಲ್ಲ, ಅದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ರೆ ಭಾರಿ ಟೇಸ್ಟ್ ಆಗುತ್ತೆ ನೋಡ್ರಿ ಚಟ್ನಿ. ನೋಡ್ರಿ ನಮ್ಮ ನೀರು ದೋಸೆ ರೆಡಿ ಆಗಕತ್ತದ ನೋಡ್ರಿ. ಭಾಳ ಚೆನ್ನಾಗಿ ಬಂದಿದ್ದು ನೋಡ್ರಿ ದೋಸೆ, ಭಾಳ ಸ್ಮೂತಾಗಿತ್ತು ದೋಸೆ, ಮಸ್ತಾಗಿತ್ತು. ತಿನ್ನಕತ್ತಿದ್ರೆ ಎಷ್ಟು ತಿಂತೀವಂತ ಲೆಕ್ಕನೇ ಗೊತ್ತಾಗಲ್ಲ. 4 ತಿಂತೀವೋ 5 ತಿಂತೀವೋ ಲೆಕ್ಕನೇ ಗೊತ್ತಾಗಂಗಿಲ್ಲ. ಆಮೇಲೆ ಎಷ್ಟು ತಿಂದರೂ ಹೊಟ್ಟೆನೂ ತುಂಬಂಗಿಲ್ಲ ರೀ ಅವು ನೀರು ದೋಸೆ. ಇಲ್ಲಿ ನೋಡ್ರಿ ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡೀನಿ ರೀ ಹೀರೆಕಾಯಿದು. ಆಮೇಲೆ ರಾಗಿ ಮುದ್ದೆ, ಸಾರು, ಅನ್ನ, ಸಲಾಡು, ಸ್ವಲ್ಪ ಚಿಪ್ಸ್ ನೋಡ್ರಿ. ಮಧ್ಯಾಹ್ನ ಊಟ ಹಿಂಗಿತ್ತು ನೋಡ್ರಿ ಇವತ್ತಿಂದ. ಇಲ್ಲಿ ನೋಡ್ರಿ ಹೊರಗಡೆ ರೋಡ್ ಕೆಲಸ ನಡ್ಯಾಕತ್ತದ ಡ್ರೈನೇಜಿಂದು. ಫುಲ್ ಮಳೆ ಒಂದು, ಇದು ಎಲ್ಲ ತೋಡಿರೋದೊಂದು, ಯಪ್ಪ ಫುಲ್ ಮನೆ ಎಲ್ಲ ಗಲೀಜು ಗಲೀಜು ಆಗ್ಬಿಡಕತ್ತದ ರೀ. ಮನೆ ಒರೆಸಿ ಒರೆಸಿನೂ ಸಾಕಾಗ್ಬಿಟ್ಟದ ನಮ್ಗೆ. ಇದು ಕೆಲಸ ಯಾವಾಗ ಮುಗೀತದಪ್ಪ ಅನ್ನಂಗೆ ಆಗ್ಬಿಟ್ಟದ ನೋಡ್ರಿ. ಸಾಯಂಕಾಲ ನೋಡ್ರಿ ಟೀ ಎಲ್ಲ ಕುಡ್ದೆ, ಕಸ ಬಳಿಯೋದನ್ನು ಎಲ್ಲ ಮುಗೀತು ನೋಡ್ರಿ. ಈಗ ನೋಡ್ರಿ ಸಾಯಂಕಾಲ ಮಗ್ಗಿ ಹರಿಯಕತ್ತೀನಿ. ಇವತ್ತೊಂಚೂರು ಲೇಟ್ ಆಯಿತು, ಸ್ವಲ್ಪ ಅರಳಕತ್ತಾವ ನೋಡ್ರಿ. ಎಷ್ಟು ಫ್ರೆಶ್ ಆಗ್ಯದ ನೋಡ್ರಿ ಗಿಡ. ಮಳೆ ಬಂದದಲ್ಲ, ಮಳೆ ಬಂದರೆ ನೋಡ್ರಿ ನಾವು ಏನು ನೀರು ಹಾಕಿದ್ರೂ ಲೆಕ್ಕ ಇಲ್ಲ ನೋಡ್ರಿ. ಅದು ಮಳೆ ಮೇಲೆ ಹನಿ ಬಿದ್ರೇ ನೋಡ್ರಿ ಗಿಡಗಳು ಎಷ್ಟು ಚಂದ ಕಾಣಕತ್ತಾವ ನೋಡ್ರಿ. ಆ ಹೂವು ಹರಿಯೋಕೆ ಮನಸ್ಸು ಬರಲ್ಲ, ಬಿಟ್ಟರೆ ಮತ್ತೆ ಬೆಳಗ್ಗೆ ಕೆಳಗೆಲ್ಲ ಬೀಳ್ತದ, ಮತ್ತೆ ಕಸ ಬಳಿಬೇಕು, ಅದು ಒಂದು ಕೆಲಸ. ಹಿಂಗಾಗಿ ಹರ್ಕೊಂಡು ಹೋಗ್ತೀನಿ. ಎಷ್ಟು ಖುಷಿ ಅನ್ನಿಸ್ತದ ನೋಡ್ರಿ ಅಮ್ಮ. ಬೆಳಗ್ಗಿಂದ ಎಷ್ಟು ಕೆಲಸ ಮಾಡ್ತೀನಿ, ಅದು ನನಗೇನು ಟಯರ್ಡ್ನೆಸ್ಸೇ ಅನಿಸಲ್ಲ. ಇಲ್ಲಿ ಬಂದು ಇದು ಹೂವು ಹರಿದು ಹೂವು ಕಟ್ತೀನಲ್ರಿ, ಎಲ್ಲ ಮರ್ತು ಬಿಡ್ತೀನಿ ನೋಡ್ರಿ ನಾನು. ಭಾಳ ಖುಷಿ ಅನ್ನಿಸ್ತದ ಈ ಗಿಡಗಳ ಹತ್ರ ಬಂದರೆ.
ಆ ಹರಳಿದ್ದ ಹೂಗಳ ನೋಡೋಕ್ಕೆ ಒಂದು ಚಂದ ನೋಡ್ರಿ, ಎಷ್ಟು ಫ್ರೆಶ್ ಇರ್ತವ. ನಾವು ಬಜಾರಕ್ಕೆ ಹೋದ್ರೂ ಸಿಗಲ್ಲ ನೋಡ್ರಿ ಈ ಟೈಪ್ ಹೂವು. ಎಷ್ಟು ಖುಷಿ ಅನ್ನಿಸ್ತದ ಮನಸ್ಸಿಗೆ ನನಗಂಕರು, ಅದು ಹೇಳೋಕ್ಕಾಗಲ್ಲ ನೋಡ್ರಿ. ನನಗೆ ಭಾಳ ಇಷ್ಟ ಇಂಥ ಕೆಲಸ ಎಲ್ಲ ಅಂದರೆ. ಇಷ್ಟ ಆಯ್ತು ನೋಡ್ರಿ ಇವತ್ತಿಂದು ನಮ್ಮದು ಮಲ್ಲಿಗೆ ಹೂವು. ಹೂವು ಎಲ್ಲ ಕಟ್ಟೋದಾಯ್ತು ನೋಡ್ರಿ. ಈಗ ಬಟ್ಟೆ ಒಂದು ಮಡಿಚಿಟ್ಬಿಟ್ರೆ ಮತ್ತು ರಾತ್ರಿದ ಅಡುಗೆ ಸ್ಟಾರ್ಟ್ ಮಾಡ್ಬೇಕ್ರಿ. ಇವಾಗ ಒಂದಾಗಣ ಒಂದು ಕೆಲಸ ಲೈನ್ ಇರ್ತದ ನೋಡ್ರಿ, ಹಂಗೆ ಒಂದು ಮುಗೀತಪ್ಪ ಅನ್ನಂಗಿಲ್ಲ. ಇವಾಗ ಹೂವು ಆಯಿತು, ಈಗ ಬಟ್ಟೆ ಮಡ್ಚೋದಾಯಿತು, ಮತ್ತು ನೆಕ್ಸ್ಟ್ ಇವಾಗ ಮತ್ತೆ ರಾತ್ರಿ ಏನಪ್ಪ ಅಡುಗೆ ಅದು ಯೋಚನೆ ಮಾಡಬೇಕು. ಇಲ್ಲಿ ನೋಡ್ರಿ, ರಾತ್ರಿ ಊಟಕ್ಕೆ ನಾನು ಜೋಳದ ಹಿಟ್ಟಿನ ವಡೆ ಮಾಡಕತ್ತೀನಿ ನೋಡ್ರಿ. ಭಾಳ ಟೇಸ್ಟ್ ಇರ್ತದ ನೋಡ್ರಿ ಇದು, ಒಂಥರ ಡಿಫ್ರೆಂಟ್ ರೀ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ನೋಡ್ರಿ ರೆಸಿಪಿ ಇದು. ನಾನು ತೋರಿಸಿಲ್ಲ ರೀ ಇದು ರೆಸಿಪಿ, ಯಾವಾಗಲಾದ್ರೂ ತೋರಿಸ್ತೀನಿ ಒಂದು ಸತಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸ್ತೀನಿ ರೀ. ನೋಡ್ರಿ ಹೆಂಗಾಗ್ಯಾವ ನೋಡ್ರಿ ಜೋಳದ ವಡೆ, ಸೂಪರ್ ಆಗ್ಯಾವ ನೋಡ್ರಿ, ಟೇಸ್ಟನ್ನು ಮಸ್ತಾಗಿದ್ವು. ಮತ್ತು ಅದೇ ಆಯಿಲ್ ಇತ್ತಲ್ರಿ, ಮತ್ತೆ ಹೇಳಕತ್ತೀನಿ ನೋಡ್ರಿ ನಾನು, ಅದೇ ಆಯಿಲೇನು ಮತ್ತೆ ಸ್ವಲ್ಪ ಕುಕ್ಕರಿಗೆ ಹಾಕ್ಕೊಂಡು ಮತ್ತೆ ಅದರಲ್ಲೇ ಪಲಾವ್ ಮಾಡೀನಿ ನೋಡ್ರಿ. ಮಸ್ತಾಗಿತ್ತು ರೀ ಇವತ್ತಿಂದ ರಾತ್ರಿ ಊಟ. ಸ್ವಲ್ಪ ಡ್ರೈ ಫ್ರೂಟ್ಸು, ಉಪ್ಪಿನಕಾಯಿ, ಚಟ್ನಿ ಪುಡಿ, ಮೊಸರು, ಒಣ ಖಾರ ಹಾಕಿ ಪಲಾವ್ ಮಾಡಿ ನೋಡ್ರಿ. ಇವತ್ತಿಂದ ರಾತ್ರಿ ಊಟ ಹಿಂಗಿತ್ತು ನೋಡ್ರಿ ನಮ್ಮದು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ ನಮ್ಗೆ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ thanks ರೀ.